ಇವತ್ತು ಬಹಳಷ್ಟು ಕಾಲೇಜು ಆಚಾರ್ಯ PU ಕಾಲೇಜಿನಿಂದ ಇವತ್ತೆಲ್ಲ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ಬಂದು
ಆಗ್ಲೇಬೇಕು, ಆಗ್ಲೇಬೇಕು.
ಇವತ್ತು ಆಚಾರ್ಯ ಕಾಲೇಜಿನ ವಿದ್ಯಾರ್ಥಿಗಳು ಮತ್ತು
ಜೈ ಕಿಸಾನ್! ನ್ಯಾಯ ಬೇಕು, ನ್ಯಾಯ ಬೇಕು! ಜೈ ಕಿಸಾನ್! ಸಮಾಧಾನ.
ಇವತ್ತು ಆಚಾರ್ಯ ಕಾಲೇಜಿನ ವಿದ್ಯಾರ್ಥಿನಿಗಳು ಮತ್ತು ವಿದ್ಯಾರ್ಥಿಗಳು ಕೂಡ ಇವತ್ತ ಯಾಕಂದ್ರ ಕಬ್ಬಿನ ಬೆಲೆ ಇವತ್ತ ನಿಗದಿ ಆಗಲೇಬೇಕು, 3500 ರೂಪಾಯಿ ಸಿಗಲೇಬೇಕಂತ ವಿದ್ಯಾರ್ಥಿಗಳು ಕೂಡ ಯಾಕ ಸಪೋರ್ಟ್ ಮಾಡ್ತಕ್ಕಂಥ ಸಂದರ್ಭ ಇವತ್ತು ಬಂತಪ್ಪ ಅಂದ್ರ, ಇದೆಲ್ಲ ಕೂಡ ನಮ್ಮ ಮಕ್ಕಳಿಗೆ ನಾವು ಎಲ್ಲಿಂದ ರೊಕ್ಕ ತರೋಣ? ಎಲ್ಲಿ ತರೋದು ರೊಕ್ಕ? ಕಬ್ಬಿನ ಬೆಲೆ ಜಾಸ್ತಿ ಆದ್ರ ಮಕ್ಕಳಿಗೆ ಎಜುಕೇಶನ್ ಮಾಡಕ್ ಸಾಧ್ಯ ಐತಿ, ಸಾಲಿ ಫೀ ತುಂಬಾಕ್ ಸಾಧ್ಯ ಐತಿ, ಮಕ್ಕಳಿಗೆ ಒಳ್ಳೆ ಒಳ್ಳೆ ಡ್ರೆಸ್ ಕೊಡಿಸ್ಲಿಕ್ಕೆ ಸಾಧ್ಯ ಐತಿ. ಅದಕ್ಕಾಗಿ ಮಕ್ಕಳು ಕೂಡ ಗೊತ್ತಾಗೈತಿ, ಕಬ್ಬಿನ ಬೆಲ್ಲ ನಿಗದಿ ಆಗಲೇಬೇಕು. ದಯವಿಟ್ಟು ಎಲ್ಲರೂ ಜೋರಾಗಿ, ಕಾರ್ಖಾನೆ ಮಾಲೀಕರು ಜೋರಾಗಿ ಧಿಕ್ಕಾರ ಹಾಕ್ಬೇಕು. ಬೆಲೆ ನಿಗದಿ, ಕಬ್ಬಿನ ಬೆಲೆ ನಿಗದಿ ಮಾಡದೇ ಇರ್ತಕ್ಕಂಥ ಕಾರ್ಖಾನೆ ಮಾಲೀಕರಿಗೆ,
ಧಿಕ್ಕಾರ, ಧಿಕ್ಕಾರ!
ಕಬ್ಬಿನ ಬೆಲೆ ನಿಗದಿ ಮಾಡದೇ ಇರ್ತಕ್ಕಂಥ ಕಾರ್ಖಾನೆ ಮಾಲೀಕರಿಗೆ,
ಧಿಕ್ಕಾರ, ಧಿಕ್ಕಾರ!
ಕಬ್ಬಿನ ಬೆಲೆ ನಿಗದಿ ಮಾಡದೇ ಇರ್ತಕ್ಕಂಥ ಕಾರ್ಖಾನೆ ಮಾಲೀಕರಿಗೆ, ರೈತ ವಿರೋಧಿ ಕಾರ್ಖಾನೆ ಮಾಲೀಕರಿಗೆ,
ಧಿಕ್ಕಾರ, ಧಿಕ್ಕಾರ! ಧಿಕ್ಕಾರ, ಧಿಕ್ಕಾರ!
ರೈತರನ್ನು ಕೊಲ್ಲುತ್ತಿರುವ ಕಾರ್ಖಾನೆ ಮಾಲೀಕರಿಗೆ,
ಧಿಕ್ಕಾರ, ಧಿಕ್ಕಾರ!
ರೈತರ ಗೋರಿ ಮೇಲೆ ರಾಜಕಾರಣ ಮಾಡುತ್ತಿರುವ ಮುಖ್ಯಮಂತ್ರಿಗೆ,
ಧಿಕ್ಕಾರ, ಧಿಕ್ಕಾರ!
ರೈತ ಹೋರಾಟಕ್ಕೆ.